ಎಲ್ಲರಿಗೂ ನಮಸ್ಕಾರ. ತವೆ ಒಳಗಿಂದ ನೋಡಿದ ಕೂಡಲೇ ನೀವು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಇದು ಪುರಿ ಅಲ್ಲ. ಇವತ್ತಿನ ರೆಸಿಪಿ ಭಾಳ ಸ್ಪೆಷಲ್ ಐತಿ, ಭಾಳ ಹಳೇ ಸಂಪ್ರದಾಯದೈತಿ, ಅಜ್ಜಿ ಕಾಲದೈತಿ. ಈ ಮಾವಿನಕಾಯಿ ಸೀಸನ್ ಸ್ಟಾರ್ಟ್ ಆತಂದ್ರೆ ಇದನ್ನು ನಮ್ಮ ಉತ್ತರ ಕರ್ನಾಟಕದೊಳಗೆ ಪ್ರತಿಯೊಂದು ಮನೆಯೊಳಗನು ಈ ರೆಸಿಪಿ ಮಾಡೇ ಮಾಡ್ತಾರೆ. ಇಷ್ಟು ಚಲೋ ಇರ್ತೈತಲ್ಲ, ಒಂದು ತಿಂದ್ರೆ ನಾಲ್ಕು ತಿನ್ಬೇಕ್ರಿ. ಮಾವಿನಕಾಯಿ ಶೀಕರ್ಣಿ ಜೋಡಿ ಈ ಬಿಳಿ ಹೋಳಿಗೆ ಅನ್ರಿ, ಬಿಳಿ ರೊಟ್ಟಿ ಅನ್ರಿ, ಇದನ್ನು ನೀವು ಒಂದು ಸಲ ರುಚಿ ನೋಡ್ರಿ ಅಂದ್ರೆ ಮಾವಿನಕಾಯಿ ಸೀಸನ್ ಮುಗಿ ತನಕ ಪ್ರತಿದಿನ ಇದನ್ನು ಮಾಡ್ತೀರಂತೇಳಿ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿರಿ. ಈ ವಿಡಿಯೋ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದನ ಈ ವಿಡಿಯೋ ನೋಡಿರಿ. ಇದಕ್ಕೆ ನಾವು ಮೈದಾ ಹಿಟ್ಟು ತೊಗೊಂಡೇವ್ರಿ. ಮೈದಾ ಹಿಟ್ಟು ಎಷ್ಟಪ್ಪ ಅಂತಂದ್ರೆ ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡೇವಿ. ಮೈದಾ ಹಿಟ್ಟು ತೊಗೊಂಡು ಚಲೋದಂಗೆ ಚಾನ್ಸ್ಕೊಂಬಿಡ್ರಿ. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ಒಣದ ಮಿಕ್ಸ್ ಮಾಡಿರಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನಾವು ಹೋಳ್ಗೆ ಮಾಡಬೇಕಾದ್ರೆ ಯಾವ ಟೈಪ್ ಕನಕ ರೆಡಿ ಮಾಡ್ತೀವಲ್ಲ ಆ ಟೈಪ್ ಕನಕ ರೆಡಿ ಮಾಡಿರಿ. ಇದಕ್ಕೆ ಒಂದೆರಡು ಚಮಚೆ ಎಣ್ಣೆ ಹಾಕಿ ಚಲೋದಂಗೆ ಮೆದ್ದಿ ಹದ ಮಾಡಿ ಈ ಟೈಪ್ ರೆಸ್ಟ್ಗೆ ಒಂದು ಹತ್ತು ನಿಮಿಷ ಬಿಟ್ಟು ಬಿಡ್ರಿ. ಹತ್ತು ನಿಮಿಷ ಯಾಕಪ್ಪ ಅಂತಂದ್ರೆ ನಾವಿಲ್ಲಿ ಮಾವಿನ ಹಣ್ಣಿಂದ ಶೀಕರಣೆ ಮಾಡೋರ್ದವ್ರಿ. ನೀವು ಮಾವಿನ ಹಣ್ಣು ಅಂತೀರಿ, ನಮ್ಮ ಉತ್ತರ ಕರ್ನಾಟಕದೊಳಗೆ ಮಾವಿನಕಾಯಿ ಮಾವಿನಕಾಯಿ ಅಂತಾರೆ, ತಪ್ಪು ತಿಳ್ಕೊಬೇಡ್ರಿ. ಈಗ ಅದ್ರದ್ದು ತೊಟ್ಟೈತಲ್ಲ, ತುಂಬ ಅಂತಾರೆ ನಮ್ಮ ಕಡೆ, ಆ ತುಂಬ ಸ್ವಲ್ಪ ಹಿಂಗೆ ಕಟ್ ಮಾಡಿ ತೆಗೆದು ಬಿಡೋದ್ರಿ. ಆಮೇಲೆ ಮಾವಿನಕಾಯಿ ಎಲ್ಲ ಹಿಚಿಕಿ ಹದ ಮಾಡಿ ಬಿಡೋದ್ರಿ. ಹದ ಮಾಡಿ ಅದ್ರೊಳಗಿಂದ ಗೊಟ್ಟೈತಲ್ಲ, ಗೊಟ್ಟ ತೆಗೆದು ಬಿಡೋದ್ರಿ. ಹಿಂಗೆ ಗೊಟ್ಟ ತೆಗೆದ ಮಾವಿನಕಾಯಿ ಶೀಕರ್ಣಿ ಚಲೋದಂಗೆ ಮಾಡೋದೈತೆ ನೋಡ್ರಿ. ಕರೆಕ್ಟಾಗಿ ಹದ ಇಟ್ಕೊಂಡ ಈ ಮಾವಿನಕಾಯಿ ಹಿಂಗೆ ರಸ ಎಲ್ಲ ತೆಗೆದು ಬಿಡೋದ್ರಿ. ನೀವು ನೋಡ್ತಿರ್ಬೋದು ಮಾವಿನಕಾಯಿ ಭಾಳ ಚಲೋ ಐತ್ರಿ. ಇದಕ್ಕೆ ಏನೂ ನಾರಿಲ್ಲ ಅಂದ್ರೆ ಕರೆಕ್ಟಾಗಿ ಗೊಟ್ಟ ಸ್ವಚ್ಛ ಆಗೈತಿ. ಈಗ ನಾವು ಅದಕ್ಕೆ ಮಾವಿನಕಾಯಿ ಸಿಪ್ಪೆ ಏನಿತ್ತಲ್ಲ ಅದನ್ನು ಸ್ವಲ್ಪ ತೊಳೆದ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡೀವಿ. ನೀವು ಬೇಕಂದ್ರೆ ನೀರು ಹಾಕ್ರಿ, ಬ್ಯಾಡಂದ್ರೆ ಹಿಂಗೆ ಗಟ್ಟಿನೇ ಇರ್ಲಪ್ಪ ಅಂತಂದ್ರೆ ಗಟ್ಟಿನ ಬಿಟ್ಟು ಬಿಡ್ರಿ. ಇದಕ್ಕೆ ನಾವು ಒಂದು ಮೂರ್ನಾಲ್ಕು ಏಲಕ್ಕಿ ಜಜ್ಜಿ ಸಣ್ಣ ಮಾಡಿ ಹಾಕೀವಿ. ಆಮೇಲೆ ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕೀವಿ. ನಾವು ಸಕ್ಕರೆ ಹಾಕೀವಿ, ನೀವು ಬೆಲ್ಲ ಇದ್ರೆ ಬೆಲ್ಲ ಹಾಕ್ರಿ, ಸಕ್ಕರೆ ಇದ್ರೆ ಸಕ್ಕರೆ ಹಾಕ್ರಿ, ಯಾವ್ದಾರ ಒಟ್ಟು ಸಿಹಿ ನೋಡ್ಕೊಂಡು ಹಾಕ್ರಿ. ಸ್ವಲ್ಪ ಸಿಹಿ ಜಾಸ್ತಿ ಬೇಕಿತ್ತಂದ್ರೆ ಇನ್ನೂ ಸ್ವಲ್ಪ ನೀವು ಸಕ್ಕರೆ ಅಥವಾ ಬೆಲ್ಲದ ಪ್ರಮಾಣ ಜಾಸ್ತಿ ಮಾಡ್ಕೋಬೋದು ರೀ. ಈಗ ನೀವು ನೋಡ್ತಿರ್ಬೋದು, ಇದಕ್ಕೆ ನಾವು ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಉಪ್ಪು ಹಾಕೀವ್ರಿ. ಉಪ್ಪು ಹಾಕಬೇಕಾರೆ, ಉಪ್ಪು ಹಾಕ್ತಂದ್ರೆ ಈ ಥರದ ರುಚಿ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಈಗ ಶೀಕರ್ಣಿ ರೆಡಿ ಆತ್ರಿ. ಕನ್ಸಿಸ್ಟೆನ್ಸಿ ನೋಡ್ಕೊಂಬಿಡ್ರಿ ಅದನ್ನು. ಈಗ ನಾವು ಒಂದು ಕಪ್ ಅಕ್ಕಿ ಹಿಟ್ಟು ತೊಗೊಂಡೇವ್ರಿ. ಅಕ್ಕಿ ಹಿಟ್ಟು ತೊಗೊಂಡು ಒಂದು ಪ್ಯಾನ್ ಒಳಗೆ ನೀರು ಹಾಕಿ ಆ ಅಕ್ಕಿ ಹಿಟ್ಟು ಉಕ್ಕರ್ಸಾವ್ರದವ್ರು ನಾವು ಎರಡೂವರೆ ಕಪ್ ಆಗುವಷ್ಟು ನೀರು ಹಾಕೀವಿ. ರುಚಿಗೆ ಅಷ್ಟು ಬೇಕಷ್ಟು ಉಪ್ಪು ಹಾಕೀವಿ. ಈ ಹಿಟ್ಟು ನಾವು ಕುದಿಸಿ ಅದನ್ನು ಉಕ್ಕರ್ಸೋದು ಅಂತಾರ್ರಿ. ಹಿಂಗೆ ಉಕ್ಕರಿಸಿ ನಾವು ಹೋಳ್ಗೆ ಮಾಡೋರ್ದವ್ರಿ. ಇದಕ್ಕೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಬಿಳಿ ಹೋಳ್ಗೆ ಅಂತಾರೆ. ಈ ಮಾವಿನಕಾಯಿ ಸೀಕರಣೆ ಜೊತೆ ಬಿಳಿ ಹೋಳಿಗೆ ಭಾಳ ಮಸ್ತ್ ಆಕತ್ರಿ. ಇದು ಕನ್ಸಿಸ್ಟೆನ್ಸಿ ಕರೆಕ್ಟ್ ಬಂದಿಲ್ಲ ಅಂದ್ರೆ ನೀವೇನು ಮಾಡ್ರಿ, ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಮ್ಯಾಲಿಂದ ಒಣದ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ರಿ. ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿರಂದ್ರೆ ಭಾಳ ಚಲೋ ಬರ್ತೈತಿ. ಎಣ್ಣೆ ಇಲ್ದಿದ್ರೆ ತುಪ್ಪನೂ ಹಾಕಿರೂ ನಡೀತದ ರೀ. ಈಗ ನೋಡ್ತಿರ್ಬೋದು ನೀವು, ಕನಕ ರೆಡಿ ಆಗೈತೆ ರೀ. ಬಿಳಿ ಕನಕ ಅಂತಾರೆ ಇದಕ್ಕೆ, ಅಕ್ಕಿ ಹಿಟ್ಟಿನ ಕನಕ. ನೋಡ್ರಿ, ಇಲ್ಲಿ ಕನಕ ರೆಡಿ ಆಗೈತಿ. ಈ ಕನಕ ನಾವು ಹದ ಮಾಡ್ಕೊಂಡು ಈಗ ನೋಡ್ರಿ ಕಟ್ ಮಾಡತ್ತೋಡ್ರಿ. ಹಿಂಗೆ ಕಟ್ ಮಾಡ್ರಂದ್ರೆ ಒಂದೇ ಸೈಜ್ಕ ಬರ್ತಾವ್ರು. ಈ ಕಡೆ ಬಿಳಿ ಹೂರ್ಣ, ಈ ಕಡೆ ಬಿಳಿ ಕನಕ, ಎರಡೂ ನಾವು ಹದ ಮಾಡಿ ಈಗ ಬಿಳಿ ಹೋಳಿಗೆ ಮಾಡೋರ್ದೇವ್ರಿ. ನೋಡ್ರಿ, ಎರಡೂ ಬಿಳಿದೈತಿ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಎಡಗೈಯಾಗಿಂದ ಕನಕ, ಬಲಗೈಯಾಗಿಂದ ಹೂರ್ಣ. ಈಗ ನಾವು ಹೂರ್ಣ ತುಂಬಾಕತ್ತಿದ್ವಿ ರೀ. ಹಿಂಗೆ ಆ ಕಡೆ ಈ ಕಡೆ ಸ್ವಲ್ಪ ಪ್ರೆಸ್ ಮಾಡ್ಕೋತ ಹಿಂಗೆ ಹೂರ್ಣ ಒಳಗೆ ಹಾಕಿ ಮ್ಯಾಲಿಂದ ಕಟ್ ಮಾಡಿ ಹಿಂಗೆ ಮಡಿಚಿ ಬಿಡೋದ್ರಿ. ಮಡಿಚಿ ಕರೆಕ್ಟಾಗಿ ಇಟ್ಕೊಂಡು ಸ್ವಲ್ಪ ಒಣ ಹಿಟ್ಟು ಹಾಕಿ ಹೋಳ್ಗೆ ಮನೆ ಮೇಲೆ ನಾವು ಚಂದಂಗೆ ಹೋಳ್ಗೆ ಹೆಂಗೆ ಲಟ್ಟಿಸ್ತವ್ರಲ್ಲ ಆ ಟೈಪ ಲಟ್ಟಿಸ್ಕೊಂಡು ಬಿಡೋದ್ರಿ. ನೀವು ನೋಡ್ತಿರ್ಬೋದು ಅದ್ರ ಥಿಕ್ನೆಸ್ ನಿಮ್ಗೆ ನೋಡ್ರೆ ಗೊತ್ತಾಕತ್ರಿ ಎಷ್ಟು ದಪ್ಪ ಐತೆ ಅಂತೇಳಿ. ನೀವು ಹೂರ್ಣ ಯಾವ ಪ್ರಮಾಣದಾಗ ಹಾಕ್ತಿರಲ್ಲ ಆ ಪ್ರಮಾಣದಾಗ ದೊಡ್ಡದಾಕೈತಿ. ನಾವು ಸ್ವಲ್ಪ ದೊಡ್ಡ ಮಾಡ್ತೀವಿ, ನಿಮಗೆ ಬೇಕಾದ್ರೆ ಸಣ್ಣನು ಮಾಡ್ಕೋಬೋದು ನೀವು. ಇದನ್ನು ಸ್ವಲ್ಪ ಹಂಗೆ ತಿಳ್ಕೊತ ತಿಳ್ಕೊತ ಆದ್ರೆ ಈ ಹೋಳ್ಗೆ ಮನೆ ಎಷ್ಟೈತಲ್ಲ ಅಷ್ಟು ದೊಡ್ಡದಾಕೈತಿ. ನಮ್ಮದು ತವೇನೂ ಸ್ವಲ್ಪ ದೊಡ್ಡದೈತ್ರಿ. ಈಗ ಅದನ್ನು ಪಲ್ಟಿ ಮಾಡಿ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಇದು ಎಣ್ಣೆ ಹಚ್ಚಿದ ಹೋಳಿಗೆ ಐತ್ರಿ. ನಿಮ್ಗೆ ಎರಡು ಟೈಪ್ ಬಿಳಿ ಹೋಳಿಗೆ ತೋರಿಸ್ತೀನಿ ನಾ. ಎಣ್ಣೆ ಹಚ್ಚಿದ್ದು ತೋರಿಸ್ತೀನಿ, ಎಣ್ಣೆ ಹಚ್ಚಲಾರದ್ದನ್ನು ತೋರಿಸ್ತೀನಿ. ಕರೆಕ್ಟಾಗಿ ನೋಡ್ಕೊಂಬಿಡ್ರಿ. ನೋಡ್ರಿ ಎಷ್ಟು ಚಂದ ಉಬ್ಬಾಕತೈತಿ ಅದ. ಹಿಂಗೆ ಸ್ವಲ್ಪ ಕಣ್ಣು ಬಿದ್ದ ಕೂಡಲೇ ಅದನ್ನು ಹೊಳಿಸಿ ಬಿಡೋದ್ರಿ. ಕಣ್ಣು ಬಿತ್ತಂದ್ರೆ ಅದು ಕರೆಕ್ಟ್ ಬೇದೈತೆ ಅಂತೇಳಿ ತಿಳ್ಕೊಂಬಿಡೋದ್ರಿ. ಈ ಕಡೆ ಉಗಿ ಹಾಯಕತ್ತೈತಿ. ಈಗ ನೋಡ್ರಿ, ಈಗ ಕರೆಕ್ಟಾಗಿ ಕಣ್ಣು ಬಿದ್ದೈತಿ. ಇದು ಹೋಳಿಗೆ ರೆಡಿ ಆಗೈತಿ ಅದು. ಅಂದ್ರೆ ನಮ್ದು ಹೋಳಿಗೆ ಕಣ್ಣು ಬಿತ್ತಂದ್ರೆ ತೆಗೆದು ಬಿಡೋದ್ರಿ, ಭಾಳ ಬೇಸಂಗಿಲ್ಲ. ನೀವು ನೋಡ್ರಿ ಕರೆಕ್ಟಾಗಿ ಬಂದೈತೆ ಅದು. ಚಿಪ್ಪಲಿಗೆ ಮೇಲೆ ಇದನ್ನು ತೆಗೆದು ಬಿಟ್ಟಿವಿ. ಈಗ ಎರಡನೇ ಹೋಳಿಗೆ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಈ ಬಿದಿರಿಂದ ಬುಟ್ಟಿ ಮಾಡ್ತಾರಲ್ಲ, ಬುಟ್ಟಿ ಮೇಲೆ ಏನು ಮುಚ್ತಾರಲ್ಲ ಅದಕ್ಕೆ ಚಿಪ್ಪಲಿಗೆ ಅಂತಾರೆ. ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಉತ್ತರ ಕರ್ನಾಟಕದೊಳಗೆ ಭಾಷೆಗಳು ಬೇರೆ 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 ಒಂದೊಂದು ಶಬ್ದಗಳು ಬೇರೆ ಬೇರೆ ಅದಾವ. ಚಿಪ್ಪಲಿಗೆ ಮೇಲೆ ತೆಗೆದು ಅಂದ್ರೆ ಚಿಪ್ಪಲಿಗೆ ಅಂದ್ರೆ ಏನಂತ ಕೇಳಬೇಡ್ರಿ. ಬುಟ್ಟಿ ಮೇಲೆ ಮುಚ್ಚಳ ಏನು ಮುಚ್ತಾರಲ್ಲ ಬಿದಿರಿಂದ, ಅದಕ್ಕೆ ಚಿಪ್ಪಲಿಗೆ ಅಂತಾರೆ. ಈಗ ನೋಡ್ರಿ ಹೋಳಿಗೆ ಇನ್ನೊಂದು ರೆಡಿ ಆಗೈತಿ ನೋಡ್ರಿ. ಕರೆಕ್ಟಾಗಿ ಹೋಳಿಗೆ ಮನೆ ಎಷ್ಟೈತಲ್ಲ ಅಷ್ಟ ಬಂತು. ಪಲ್ಟಿ ಮಾಡಿ ತವೆದಾಗ ಹಾಕಿಬಿಟ್ಟು ನೋಡ್ರಿ. ಇದು ನಾವು ಎಣ್ಣೆ ಹಚ್ಚಂಗಿಲ್ಲ, ಎಣ್ಣೆ ಹಚ್ಚಲಾರ್ದನ ಈ ಬಿಳಿ ಹೋಳಿಗೆ ಮಾಡಕತ್ತಿದ್ದೇವ್ರಿ. ಹಿಂಗೆ ನೀವು ಬಿಳಿ ಹೋಳಿಗೆ ಮಾಡಿ ಸೀಕರ್ಣಿ ಜೊತೆ, ಮಾವಿನ ಹಣ್ಣಿನ ಸೀಕರ್ಣಿ ಜೊತೆ ಸೌದ್ರಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ನೆಂಟರು ಬಂದಾಗ ಇದನ್ನು ಮಾಡಿಕೊಡ್ರಿ. ಇದೇನು ರೀ ಹೋಳ್ಗೆ ಟೈಪ್ ಐತಿ, ಆದ್ರೆ ಇದು ಚಪಾತಿನೂ ತಿಳಿವತ್ತು, ಪೂರಿನೂ ತಿಳಿವತ್ತು, ರೊಟ್ಟಿನೂ ತಿಳಿವತ್ತು ಅಂತೇಳಿ ಕನ್ಫ್ಯೂಸ್ ಮಾಡ್ಕೋಬೇಕ್ರಿ ಅವ್ರು. ಅಷ್ಟು ಭಾರಿ ಆಕೈತಿ ಅದು. ಯಾಕಂದ್ರೆ ಬಿಳಿ ಹೋಳಿಗೆ ಅಪರೂಪ ಆಗಿಬಿಟ್ಟೈತ್ರಿ. ಈಗ ಎಲ್ಲ ಪಿಜ್ಜಾ ಬರ್ಗರ್ ಬಂದ ಇಂಥವು ನಮ್ಮ ಹಳೆ ಕಾಲದ್ದು ಸಂಪ್ರದಾಯದ್ದು ಆರೋಗ್ಯವರ್ಧಕ ಇವು ಅಡುಗೆಗಳೇನಿದಾವ ಇವನ್ನೆಲ್ಲ ಮರ್ತು ಬಿಡತ್ತಾರ. ಅದ್ರ ಸಲುವಾಗಿ ಈ ಬಿಳಿ ಹೋಳಿಗೆ ನೀವು ಈ ಸೀಸನ್ ಮುಗಿಯೋದ್ರೊಳಗನ ಒಂದು ಸಲ ಆದ್ರೂ ಮಾಡಿ ತಿನ್ನಿರಿ ಅಂತೇಳಿ ನಾ ಹೇಳ್ತೀನಿ ರೀ. ಈ ಕಡೆ ಮಾವಿನ ಹಣ್ಣಿನ ಸೀಕರ್ಣಿ ರೆಡಿ ಆಗೈತಿ, ಆ ಕಡೆ ಬಿಳಿ ಹೋಳಿಗೆ ರೆಡಿ ಆಗಿದಾವ. ಸರ್ವಿಂಗ್ ಪ್ಲೇಟ್ ಒಳಗೆ ನಾವು ಎರಡು ಬಿಳಿ ಹೋಳಿಗೆ, ಒಂದು ಬೌಲ ಮಾವಿನ ಹಣ್ಣಿನ ಸೀಕರ್ಣಿ ಎರಡು ಸರ್ವ್ ಮಾಡ್ಕೊಳಕತ್ತಿದ್ದೀವಿ. ನಾವೀಗ ಈ ಥರದ ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಮಾವಿನ ಹಣ್ಣಿನ ಸೀಕರ್ಣಿ ಬಿಳಿ ಹೋಳಿಗೆ ಮಾಡಿ ರುಚಿ ನೋಡೋದ ಮರಿಬೇಡ್ರಿ. ಮತ್ತು ಈ ವಿಡಿಯೋ ನೋಡಿದ ಕೂಡಲೇ ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ಹಿಂಗೆ ನೋಡ್ತಾ ಇರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.